1270 ಎಕರೆ ಇದನ್ನು ಕೈಗಾರಿಕಾ ಅಭಿವೃದ್ಧಿಗೆ ಮೀಸಲು ಮಾಡೋದಕ್ಕೆ ಪ್ರಸ್ತಾವನೆ ಸರ್ಕಾರಕ್ಕೆ ಈಗಾಗಲೇ ಕಳಿಸಿದೆ, ಅದನ್ನು ಅನುಮೋದನೆ ಸಿಕ್ಕಿದೆ ಅಂತ ಒಂದು ನೋಟಿಫಿಕೇಶನ್ ಬರ್ತದೆ. ಅಲ್ಲಿಂದ ಆಚೆ 11/6/24ಕ್ಕೆ ಒಂದು ಸಬ್ ರಿಜಿಸ್ಟ್ರಿಗೆ ಒಂದು ಇಂಟಿಮೇಷನ್ ಬರುತ್ತೆ, ನೀವು ಇದನ್ನು ಯಾವುದು ನೋಂದಣಿ ಮಾಡಬಾರ್ದು ಅಥವಾ ಯಾವುದೇ ಕ್ರಯ, ರಿಜಿಸ್ಟರು, ಭೋಗ್ಯ, ಅದಲು ಬದಲು ಇಂಥದ್ದನ್ನು ಯಾವುದು ಕೂಡ ಸರ್ವೆ ನಂಬರ್ಸಲ್ಲಿ ಮಾಡಬಾರ್ದು ಅಂತೇಳಿ ಅವ್ರಿಗೊಂದು ಇಂಟಿಮೇಷನ್ ಬಂದಿದೆ. ನಾನು ನೋಡಿದೆ ಅದನ್ನು. ಆಮೇಲೆ ಸಬ್ ರಿಜಿಸ್ಟ್ರು ಅದನ್ನು ಸ್ಟಾಪ್ ಮಾಡಿದ್ದಾರೆ. ಈಗಾಗಲೇ ಸ್ಟಾಪ್ ಮಾಡಿ ರೈತರು ಯಾರೇ ಹೋದರೂ ಕೂಡ ಅದೇ ಅವರಿಗೆ ಸ್ಪಂದಿಸಿಲ್ಲ, ಯಾವುದೇ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಟ್ಟಿಲ್ಲ. ಇಷ್ಟಾದರೂ ಕೂಡ ರೈತರಿಗೆ ಯಾವುದೇ ವಿಷಯ ಇಲ್ಲಿರ್ತಕ್ಕಂಥ ಪ್ರೆಸೆಂಟ್ MLA ಅವರು ಅಥವಾ ಪೂರ್ವಭಾವಿ ಸಭೆ ಕರೆದು ನಿಮ್ಮ ಜಾಗನ ನಾವು ತಗೊಳ್ತಾ ಇದ್ದೇವೆ, ಸರ್ಕಾರ ಇದನ್ನು ಯೋಚನೆ ಮಾಡಿದೆ, ಇದು ಕೈಗಾರಿಕಾ ಉದ್ದೇಶಕ್ಕಾಗಿ 1200 ಎಕರೆ ತಗೊಳ್ಳೋಕ್ಕೆ ಮುಂದಾಗಿದ್ದಾರೆ, ಇದು ನಿಮ್ಮ ಅಭಿಪ್ರಾಯ ಏನು ಅಂತ ಮೊದಲು ಯಾರು ಎಲ್ಲಿ MLA ಅವರು ಕೇಳಿಲ್ಲ, ಎಲ್ಲಿ ಕೂಡ ಒಂದು ಸಭೆಯನ್ನು ಕೂಡ ಕರೆದಿಲ್ಲ ಅವರು. ಏಕಾಏಕಿಯಾಗಿ ನನಗೆ ಎಲ್ಲೋ ಈ ಕಡೆ ಮುಳಬಾಗಲ್ ರೋಡಲ್ಲಿ ಒಂದು 2000 ಎಕರೆ, ಆ ಕಡೆ ಒಂದು 2000 ಎಕರೆ ಏನೋ ಇಂಡಸ್ಟ್ರಿ ಬರ್ತಾ ಇದೆ ಅನ್ನೋದನ್ನು ಅಲ್ಲಲ್ಲಿ ಅವ್ರು ಬಿಚ್ಚಿ ಹೇಳ್ಕೊಂಡಿದ್ರು ಬಿಟ್ಟರೆ ರೈತರ ಅಭಿಪ್ರಾಯ ತಗೊಂಡಿಲ್ಲ. ಅದು ನಮ್ಮೆಲ್ಲರ ಗಮನಕ್ಕೆ ಬಂದಾದಮೇಲೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವಾಗ ಅದು ನಿಂತೋಯ್ತೋ ಆಮೇಲೆ ನಾವು ಕೂತ್ಕೊಂಡು ಕೆಲವು ರೈತರೆಲ್ಲ ಚರ್ಚೆ ಮಾಡಿದ್ವಿ. ಸೊ ಇದರಿಂದ ಅನಾನುಕೂಲ ಎಷ್ಟು, ಅನುಕೂಲ ಎಷ್ಟು ಅಂತ. ಈಗಾಗಲೇ ಬೇರೆ ಇಂಡಸ್ಟ್ರಿಗಳಾಗಿರೋ ಕಡೆ ಅಲ್ಲೇನಾಗಿದೆ ಅಂತ ಎಲ್ಲ ಕೇಳ್ಕೊಂಡಾದ್ಮೇಲೆ ಅದು ಸರ್ಕಾರದ ಒಂದು ವತಿಯಿಂದ ಬರ್ತಕ್ಕಂಥ ಕಾರ್ಖಾನೆ ಅಲ್ಲ, ಇಂಡಸ್ಟ್ರಿ ಅಲ್ಲ. ಪ್ರೈವೇಟ್ನವ್ರಿಗೆ ಇವರು ರೈತರಿಂದ ಜಮೀನು ತೆಗೆದು ಲೇಔಟ್ ಮಾಡಿ, ಲೇಔಟನ್ನು ಯಾರಾದರೂ ಬರುವಂಥ ಮಾರ್ವಾಡಿಗಳಿಗೆ ಅಥವಾ ಬೇರೆ ಬೇರೆ ಹೊರಗಡೆ ಅವರಿಗೆ ಯಾರಾದ್ರೂ ಏನಾದರೂ ಅವರು ಇದಕ್ಕೆ ಇಂಡಸ್ಟ್ರಿ ನಡ್ಸ್ಕೊಳ್ಳೋದಕ್ಕೆ ಅವರು ಅವ್ರಿಗೆ ಜಮೀನು ಮಾರುವಂಥ ಒಂದು ಪದ್ಧತಿ ಅದು. ಸೊ ಅವ್ರ ಹತ್ರ ರೈತರ ಹತ್ರ ಈಗೇನು ಈ ವ್ಯಾಲ್ಯೂ ಇದೆ, ಆ ವ್ಯಾಲ್ಯೂನ ಈಗ ತಗೊಳ್ಳೋದು, ಮತ್ತೆ ಅದಕ್ಕೆ 4ರಷ್ಟು 10ರಷ್ಟು ವ್ಯಾಲ್ಯೂಗೆ ಮತ್ತೆ ಡೆವಲಪ್ಮೆಂಟ್ ಮಾಡಿ ಬೇರೆಯವ್ರಿಗೆ ಮಾರಿ ಅವ್ರು ತಂದು ಇಲ್ಲಿ ಮಾಡುವಂಥ ಕೆಲಸಕ್ಕೆ ಇವ್ರು ಕೈ ಹಾಕಿರೋದು. ಆದ್ರೂ ರೈತರಿಗೆ ಎಲ್ಲಿ ಕೂಡ ವಿಷಯ ಮುಟ್ಟಿಸಿಲ್ಲ. ರೈತರೆಲ್ಲ ಸೇರಿ ಚರ್ಚೆ ಮಾಡಿದಾಗ ಏನಾಗ್ತದೆ ಅಂತಂದರೆ, ರೈತರು ಇಲ್ಲ ಅರ್ಧ ಎಕರೆ ಇದೆ, ಮುಕ್ಕಾಲು ಎಕರೆ ಇದೆ, 1 ಎಕರೆ ಇದೆ, 4 ಎಕರೆ ಹೋರಾಟ ಮಾಡೋಣ, ಸೊ ಮುಂದೆ ತೊಂದರೆ ಆಗ್ತದೆ. ಆಮೇಲೆ ನಾನು ಕೂಡ ಸ್ವಲ್ಪ ಸಂಪರ್ಕ ಇಟ್ಟು ಆ ಇಂಡಸ್ಟ್ರಿಯಲ್ಲಿ ಯಾರೋ ಅವ್ರಿಗೆ ಕೇಳಿದಾಗ ಅಲ್ಲಿ ಭಾಳ ರೈತರು ಏನು ಹೇಳಿದ್ದಾರೆ, ನಮಗೆ ಬಂದಿರೋ ಕಷ್ಟ ಯಾರಿಗೂ ಬಂದಿಲ್ಲಪ್ಪ. ಮುನಿಯಪ್ಪನವ್ರು ಸೋತಿದ್ರಿಂದ ಅದು ಸ್ವಲ್ಪ ಹಿಂದೆ ಹೊರಟೋಯ್ತು. ಆ ಜಾಗದಲ್ಲಿ 1200 ಎಕರೆನಲ್ಲಿ 600 ಎಕರೆ ಸರ್ಕಾರಿ ಇದೆ. ಸರ್ಕಾರಿ ಅಂತಂದರೆ ಫಾರೆಸ್ಟ್ ಅಲ್ಲ, ಪಂಚಾಯತ್, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತ್ ಸಂಬಂಧಪಟ್ಟಿರೋದು 600 ಎಕರೆ, 580 ಎಕರೆ ಇದೆ ಅಂತ ಮಾಹಿತಿ ಇದೆ. ಕೆಲವು ರೈತರಿಗೆ ಸುಮಾರು 30-40 ವರ್ಷಗಳ ಹಿಂದೆ ಸುತ್ತಮುತ್ತ ಆಜುಬಾಜು ಕೆಲವು ಗ್ರಾಂಟೆಡ್ ಲ್ಯಾಂಡ್ಸ್ ಆಗಿದೆ. ಯಾರ್ದು ಕೂಡ ಪಿತ್ರಾರ್ಜಿತ ಆಸ್ತಿ ಇಲ್ಲ ಅಲ್ಲಿ. ಅಥವಾ ಅರಕೆರೆ ಇರ್ಬೋದು, ಆ ಕಡೆ ಅಥವಾ ದಾಗರಡ್ಡಹಳ್ಳಿ ಇರ್ಬೋದು, ಕೋಲಾರ ತಾಲೂಕು ವೆಂಕಟಾಪುರ ಇರ್ಬೋದು, ಮತ್ತು ಗೀರ್ಗಾನಹಳ್ಳಿ ಇರ್ಬೋದು, ಎದುರೂರು ಆಗ್ಬೋದು. ಸ್ವಲ್ಪ ಸ್ವಲ್ಪ ಎಲ್ಲ ಒಂದು ಹಳ್ಳಿಗೆ 100 ಎಕರೆ, 50 ಎಕರೆ, 80 ಎಕರೆ ಇಷ್ಟು ಮಾತ್ರ ಅದಕ್ಕೆ ಸೇರ್ಕೊಳ್ತದೆ. ಅದೊಂದು ಮ್ಯಾಪ್ ಇದೆ, AC ಆಫೀಸಲ್ಲಿ ಅದೊಂದು ಮ್ಯಾಪ್ ಇದೆ, ಅದನ್ನು ಮಾಡಿ ಕೊಡಿ. ಅದನ್ನು ಯಾರಿಗೆ ನೀವು ಅದನ್ನು ಕೊಡಿ. ಒಂದು ಎಲ್ಲ ಹಳ್ಳಿಗಳು ಕೂಡ 2 ಕಿಲೋಮೀಟರ್ ದೂರ ಡಿಸ್ಟೆನ್ಸ್ ಇದೆ, ಏನು ಹಳ್ಳಿಗೆ ತೊಂದರೆ ಆಗೋದಿಲ್ಲ. ನೀವೇನು ಊರ್ನ ಯಾಕೆ ಅಡಾಡ್ತೀರ, ಊರ್ನ ಯಾಕೆ ಓಡ್ಸೋಕೆ ಹೋಗಿದ್ದೀರಾ ನೀವು? ಅರ್ಧ ಊರು ಹೋಗುತ್ತೆ ಅದರಲ್ಲಿ. ಈಗ ನೀವು ಕೊಟ್ಟಿರೋ ನಕ್ಷೆನಲ್ಲಿ ಊರು ಒಂದು ಚಿಡ್ಪಿ ಚಿಟ್ಟಾಮಪ್ಪ ಅಂತ ಹೇಳ್ತಾರೆ. ಅದು ಹೆಂಗೆ ಅದು? ಹೌದು, ತೋಟಗಳಲ್ಲಿ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಮನೇಲಿ ಕಟ್ಕೊಂಡು ಸಂಸಾರ ಮಾಡ್ತಾರೆ. ಈಗ ಸುರೇಶ್ ಅವ್ರ ಅಣ್ಣ ಅಲ್ಲಿ ಹೋಗ್ಬಿಟ್ಟು ಸುಮಾರು ಒಂದು ಕೋಟಿ ರೂಪಾಯಿ ಮನೇಲಿ ಕಟ್ಟಿದ್ದಾರೆ. ಅದು ಅಕ್ವಿಜೇಷನ್ಗೆ ಹೋಗಿದೆ. ನಾವು ಮಾಡಿದ್ದೀವಿ, ನಾನೊಂದು ಇಂಡಸ್ಟ್ರಿನೇ ಮಾಡಿದ್ದೀನಿ ಅಲ್ಲಿ, ಫ್ಲವರ್ ಇಂಡಸ್ಟ್ರಿ. ಅವರಿಗೆ ರೈತರಿಗೆ ಮನೆ, ಅಲ್ಲಿ ಬರ್ತಕ್ಕಂಥ ಒಂದು ಕೂಲಿ ಕಾರ್ಮಿಕರಿಗೆ ಮನೆಗಳು, ಅಲ್ಲಿರ್ತಕ್ಕಂಥ AC, ಅಲ್ಲಿ ಹೂವು ಕೆಡ್ದಂಗೆ ಮಾಡುವಂಥ AC plant, ಮತ್ತು ಪಾಲಿ ಹೌಸ್ ಎಲ್ಲ ಹಾಕ್ಕೊಂಡು ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಇರ್ಲಿಕ್ಕೆ ವಾಸ ಮಾಡ್ಲಿಕ್ಕೆ ಹೋದಾಗ ಬಂದಾಗ ಒಂದು ಮನೆ ಕಟ್ಟಿದ್ದೀವಿ. ಈ ಥರ ಹಲವಾರು ರೈತರು ಹನ್ಮೇಗೌಡ ಮಾಡಿದ್ದಾರೆ, FPO ಮಾಡಿ ಅಲ್ಲೊಂದು ಸಂಸ್ಥೆ ನಡೀತಾ ಇದೆ.
ರೈತ ಉತ್ಪಾದಕ ರೈತ ಉತ್ಪಾದಕ.
ಇನ್ನು ಎದುರಿಂದ ಈ ಕಡೆಗೆ ಇನ್ನೂ ಕೆಲವರು ಮನೇಲಿ ಕಟ್ಕೊಂಡಿದ್ದಾರೆ. ನಿಮ್ಗೆ ಯಾಕೆ ನಮಗೆಲ್ಲ ಕಿಕ್ಕಟ್ ಕೊಡೋಕೆ ಬರ್ತೀರಾ ನೀವು? ಇದು ಅವಶ್ಯಕತೆ ಇದೆಯಾ? ವೈಯಕ್ತಿಕ ವಿಚಾರ ನಿನಗೆ, ನೀನು ಆ ಹೋಬಳಿ ಮನುಷ್ಯ ಆಗಿ ನಿನಗೆ ನೀನು ರಾಜಕೀಯವಾಗಿ ಅಲ್ಲಿ ಹೋಗಿಲ್ಲ. ಒಂದು ಎಲೆಕ್ಷನ್ಗೆ ಹೋಗಿದ್ರೆ ನೀನು ಮಾತಾಡೋಣ ಒಪ್ಕೊಳ್ತೀನಿ, ಯಾರೊಬ್ಬರು ಪರವಾಗಿ ಮಾತಾಡ್ತೀನಿ. ನೀನು ಎಲೆಕ್ಷನ್ಗೆ ನಿಂತೂ ಇಲ್ಲ, ನೀನು ಎಲೆಕ್ಷನ್ಗೆ ಹೋಗಿಲ್ಲ, ನಿನಗೆ ಯಾಕೆ ಬೇಕಾಗಿದೆ ವೈಯಕ್ತಿಕವಾದಂಥ ಮಾತುಗಳು, ದ್ವೇಷದ ಮಾತುಗಳು? ನಿಮ್ಮದೆಲ್ಲ ಬಿಚ್ಚಿ ಒಬ್ಬರು ಬಿಚ್ಕೊಳ್ಳೋಕೆ ಹೋದ್ರೆ ನಿಮ್ಮ ಚರಿತ್ರೆಗಳು ಇಷ್ಟಿಷ್ಟು ಆಗುತ್ತಲ್ಲ. ಯಾಕೆ ನಿಮ್ಮ ಚರಿತ್ರೆಗಳೆಲ್ಲ ಬಯಲು ಮಾಡ್ಕೊಳ್ತೀರಾ ನೀವು? ಅವಶ್ಯಕತೆ ಇದೆಯಾ? ರೈತರ ಪರವಾಗಿ ತೀರ್ಮಾನ ತಗೋ, ರೈತರನ್ನ ಕರೆಸು, ರೈತರ ಅಭಿಪ್ರಾಯ ತಗೋ, ಎಲ್ಲ ರೈತರನ್ನ ಒಂದ್ ಕಡೆ ಸೇರಿಸ್ರಿ. ಏನು ನಿಯಮಾನುಸಾರ ಇದೆ 50-50, 50% ಒಪ್ಪದೇ ಇದ್ರೆ ಬೇಡ ಅನ್ನೋದಿದೆಯಲ್ಲ, 75% ಜನ ಬೇಡ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮಗೆ ಮೋಸ ಆಗುತ್ತೆ, ನಮ್ಮ ಹಣ ಕಮಿಷನ್ ಏಜೆಂಟ್ಗಳಿಗೆ ಜೋಬ್ ಸೇರುತ್ತೆ, ನಮ್ಗೆ ಒನ್ ಟೈಮ್ ದುಡ್ಡು ಬರೋದಿಲ್ಲ, ನಾವು ಎಲ್ಲಿ ಇವತ್ತು ಜಮೀನು ತಗೊಳಕ್ಕಾಗೋದಿಲ್ಲ, ಇಲ್ಲಿ ಕಳ್ಕೊಂಡ್ರೆ ನಾವು ಮತ್ತೆ ನಾವು ಲೇಬರ್ ಆಗ್ಬೇಕಾಗ್ತದೆ. ಉದ್ಯೋಗ ಸೃಷ್ಟಿ ಮಾಡಿ, ಎಲ್ಲಿಂದ ಉದ್ಯೋಗ ಸೃಷ್ಟಿ ಮಾಡೋದು ನೀವು? ಇವು ನಮ್ಮ ಮಕ್ಕಳು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರಾ ಇಲ್ಲಿ ಇಂಡಿಯಾ ಇದರಲ್ಲಿ, ಎಲ್ಲಿ ನರಸಾಪುರನಲ್ಲಿ ಅವ್ರು ಕೊಟ್ಟು ತಗೊಂಡು ಬರ್ತಾ ಇದ್ದಾರೆ. ಅವ್ರಿಗಿಂತ ಕೂಲಿ ಮಾಡೋದು ಫೀಲ್ಡಲ್ಲಿ ಕೂಲಿ ಮಾಡ್ತಾ ಇದ್ದಾನಲ್ಲ ಕೃಷಿಕರು, ಅವ್ನು ದುಡ್ಡು ಜಾಸ್ತಿ ಸಂಪಾದನೆ ಮಾಡ್ತಾ ಇದ್ದಾನೆ.